ಮುಸ್ಲಿಂ ಲೀಗು ಮುಸ್ಲಿಮರಿಗೊಂದು ಪ್ರತ್ಯೇಕ ದೇಶ ಬೇಕು ಅಂತ ಧ್ವನಿ ಎತ್ತಿದ ಹತ್ತು ವರ್ಷದಲ್ಲಿ ಪಾಕಿಸ್ತಾನ ಕ್ರಿಯೇಟ್ ಆಯಿತು. ಒನ್ ಥರ್ಡ್ ಆಫ್ ಭಾರತ ಒಡೆದೋಯ್ತು. ರಾಷ್ಟ್ರಗೀತೆ ಹಾಡ್ತೀವಲ್ಲ, ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ಹಾಡ್ತೀವಲ್ಲ, ಪಂಜಾಬ್ ಸಿಂಧ್ ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ ಅಂತ ಹಾಡ್ತೀವಿ. ಯೋಚನೆ ಮಾಡಿ ಒಂದ್ಸಲ, ಪಂಜಾಬ್ ಭಾರತದಲ್ಲಿ ಎಷ್ಟಿದೆ? ಸಿಂಧ್ ಎಲ್ಲಿದೆ ಭಾರತದಲ್ಲಿ? ಇಲ್ಲ, ಹೋಗಾಗಿದೆ ಅದು. ಪಂಜಾಬ್ ಸಿಂಧ್ ಗುಜರಾತ್ ಮರಾಠ, ಗುಜರಾತ್ ಮರಾಠ ಇದೆ, ದ್ರಾವಿಡ ಇದೆ, ಉತ್ಕಲ ಇದೆ, ವಂಗ ಬಂಗಾಳ ಎಲ್ಲಿದೆ, ಎಷ್ಟಿದೆ? ತಾರೆಕ್ ಫತಾ ಒಂದು ಮಾತು ಬಹಳ ಚೆನ್ನಾಗಿ ಹೇಳ್ತಿದ್ರು ಹೇಳ್ತಿದ್ರು, ನೀವು ಭಾರತೀಯರು ಹೆಂಗಿದ್ದೀರಿ ಅಂದರೆ ಎರಡೂ ಕೈಗಳನ್ನು ಕತ್ತರಿಸಿದಾಗಲೂ ನನಗೆ ಎರಡು ಕೈ ಇದ್ವು ಅನ್ನೋದನ್ನು ಮರೆತು ನೀವು ನೃತ್ಯ ಮಾಡಿಕೊಂಡು ಹಾಡ್ಕೊಂಡು ನಗ್ನಗ್ತಾ ಆರಾಮಾಗಿರುವಂಥ ಸಮುದಾಯ ನಿಮ್ಮದು ಅಂತ. ನಿಜ ಅಲ್ವಾ ಅದು? ಯಾಕೆ ಒನ್ ಥರ್ಡ್ ಆಫ್ ಭಾರತ ಭಾರತದ ಜೊತೆಗಿಲ್ಲ? ಯಾಕದು ಹೊರಟು ಹೋಯ್ತು? ಒಂದು ಸಲ ವಿಭಜನೆ ಆಗಿದೆ, ಇನ್ನೊಮ್ಮೆ ವಿಭಜನೆ ಆಗದೆ ಇರೋ ಏನಾರು ಮಾಡೋಕ್ಕಾಗುತ್ತಾ? ಯಾವ ಭಾರತೀಯ ಯೋಚನೆ ಮಾಡ್ತಾನೆ? ಈ ಡೆಮೋಗ್ರಫಿಕಲ್ ಚೇಂಜಸ್ ಇದೇ ರೀತಿಯಲ್ಲಿ ಮುಂದುವರಿತಾ ಹೋದರೆ ಎರಡು ಸಾವಿರದ ಮೂವತ್ತರಲ್ಲಿ ಭಾರತ ಏನಾಗಿರುತ್ತೆ, ಎರಡು ಸಾವಿರದ ಅರವತ್ತರಲ್ಲಿ ಏನಾಗಿರುತ್ತೆ, ಎರಡು ಸಾವಿರದ ತೊಂಬತ್ತರಲ್ಲಿ ಏನಾಗಿರುತ್ತೆ, ಕ್ಲಿಯರ್ ಸಂಖ್ಯೆಗಳಿದ್ದಾವೆ. ಬಾಂಗ್ಲಾದೇಶದ ಅಕ್ರಮ ವಲಸೆ ಎಲ್ಲಿ ಕಾನ್ಸಂಟ್ರೇಟ್ ಆಗಿದೆ, ಅಲ್ಲಿ ಡೆಮೋಗ್ರಫಿಕಲಿ ಏನೇನು ಚೇಂಜ್ ಆಗಿದೆ, ಇದು B J P, Congress, J D S ಅದೆಲ್ಲಕ್ಕೂ ಮೀರಿದ ಚರ್ಚೆ ಇದು. ಇದರಿಂದ ಯಾವ್ಯಾವ ಸಮಸ್ಯೆಗಳನ್ನು ನಾನು ಆಂಟಿಸಿಪೇಟ್ ಮಾಡ್ತಾ ಇದ್ದೀನೋ ಆ ಸಮಸ್ಯೆಗಳು ಕೇವಲ ಬಿ ಜೆ ಪಿಯ ಬೆಂಬಲಿಗರಿಗೆ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಸಮಸ್ಯೆ ಎಲ್ರಿಗೂ ಆಗದೆ.